ಬಸವಣ್ಣ ಸರ್ವ ಆಪತ್ತಿಗೆ ಆಧಾರ ಬಸವಣ್ಣ. ಮರ್ತು ಪಾತಾಳಕ್ಕೆ, ಮರ್ತು ಪಾತಾಳಕ್ಕೆ ಬಸವಣ್ಣನ ಚೈತನ್ಯ ವಲ್ಲದಿಲ್ಲ, ವಲ್ಲದಿಲ್ಲ, ವಲ್ಲದಿಲ್ಲ. ಆ ಬಸವಣ್ಣನ, ಆ ಬಸವಣ್ಣನ ಶ್ರೀಪಾದಕ್ಕೆ, ಶ್ರೀಪಾದಕ್ಕೆ ನಮೋ ನಮೋ ಎನ್ನುತ್ತಿರ್ತೆ ನಂಬಿಗರ ಚೌಡಯ್ಯ, ನಮೋ ನಮೋ ಎನ್ನುತ್ತಿರ್ತೆ ನಂಬಿಗರ ಚೌಡಯ್ಯ. ಶರಣು ಬಂಧುಗಳೇ, ಬಸವ ಧ್ವಜವು ಹಾರುತ್ತಿದೆ, ಕ್ರಾಂತಿ ಕಹಳೆ ಮೊಳಗುತ್ತಿದೆ. ಬಸವ ಧ್ವಜವು ಹಾರುತ್ತಿದೆ, ಕ್ರಾಂತಿ ಕಹಳೆ ಮೊಳಗುತ್ತಿದೆ. ಬನ್ನಿ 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 ಎಲ್ಲ ಭೇದ ಭಾವ ತೊಡೆದೀಗ. ಧರ್ಮವೆಮದು ಸದ್ಧರ್ಮ, ಧರ್ಮವೆಮದು ಮಾನವ ಧರ್ಮ, ಧರ್ಮವೆಮದು ವಿಶ್ವ ಧರ್ಮ, ಧರ್ಮವೆಮದು ರಾಷ್ಟ್ರ ಧರ್ಮ. ರಾಷ್ಟ್ರಕ್ಕಾಗಿ ದುಡಿಯುವ, ನಾಡ ಸೇವೆ ಮಾಡುವ ಹೇ ಶರಣು ಬಂಧುಗಳೇ, ಬಸವ ಧ್ವಜವು ಹಾರುತ್ತಿದೆ, ಕ್ರಾಂತಿ ಕಹಳೆ ಮೊಳಗುತ್ತಿದೆ. ಬನ್ನಿ ಬನ್ನಿ ಬನ್ನಿರೆಲ್ಲ ಭೇದ ಭಾವ ತೊಡೆದೀಗ. ಜಾತೀಯತೆಯ ತಿಮಿರ ತೊಡೆದು ಧಾರ್ಮಿಕತೆಯ ತತ್ವ ಹಿಡಿದು ಬಸವ ಪತಾಕೆ ತತ್ವದೊಡನೆ ಮೆರೆಸುತ್ತಾ ಮೆರೆಸುತ್ತಾ ಹೇ ಶರಣು ಬಂಧುಗಳೇ, ಬಸವ ಧ್ವಜವು ಹಾರುತ್ತಿದೆ, ಕ್ರಾಂತಿ ಕಹಳೆ ಮೊಳಗುತ್ತಿದೆ. ಬನ್ನಿ ಬನ್ನಿ ಬನ್ನಿರೆಲ್ಲ ಭೇದ ಭಾವ ತೊಡೆದೀಗ. ಬಸವಾದಿ ಪ್ರಮಥರ ದಿವ್ಯ ಪರಂಪರೆಯವರು, ಮನುಕುಲದ ಸ್ವಾತಂತ್ರ್ಯಕ್ಕೆ ದುಡಿವೆವೆಂಬ ಛಲದವರು. ಎಮ್ಮ ಬಾಳ ಕಣ ಕಣವು ಬಸವ ಪಾದ ಕರ್ಪಣ, ಎಮ್ಮ ಚನ್ನ ತನು ಮನವು ನಾಡ ಗುಡಿಗೆ ದರ್ಪಣ, ದರ್ಪಣ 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 ದರ್ಪಣ. ಹೇ ಶರಣು ಬಂಧುಗಳೇ, ಬಸವ ಧ್ವಜವು ಹಾರುತ್ತಿದೆ, ಕ್ರಾಂತಿ ಕಹಳೆ ಮೊಳಗುತ್ತಿದೆ. ಬನ್ನಿ ಬನ್ನಿ ಬನ್ನಿರೆಲ್ಲ ಭೇದ ಭಾವ ತೊಡೆದೀಗ. ಜಾತಿ ಮತ ಪಂಥಗಳ ಕೀಳು ಭಾವ ಅಳಿಸುವ, ಭಿನ್ನ ಭೇದ ಭಾವ ಮರೆತು ಪ್ರೇಮ ಭಾವ ಉಳಿಸುವ ಹೇ ಶರಣು ಬಂಧುಗಳೇ, ಬಸವ ಧ್ವಜವು ಹಾರುತ್ತಿದೆ, ಕ್ರಾಂತಿ ಕಹಳೆ ಮೊಳಗುತ್ತಿದೆ. ಬನ್ನಿ ಬನ್ನಿ ಬನ್ನಿರೆಲ್ಲ ಭೇದ ಭಾವ ತೊಡೆದೀಗ. ಓಂ ಶರಣು ಶರಣ.
ಬಸವ ಕೇಂದ್ರ, ಯುವ ಬಸವ ಕೇಂದ್ರ, ಮಹಿಳಾ ಬಸವ ಕೇಂದ್ರ, ಬಸವ ಚಾರಿಟೇಬಲ್ ಟ್ರಸ್ಟ್, ಜಾಗತಿಕ ಲಿಂಗಾಯತ ಮಹಾಸಭಾ, ಬಸವ ಸಮಿತಿ, ಶರಣ ಸಾಹಿತ್ಯ ಪರಿಷತ್ತು, ರಾಷ್ಟ್ರೀಯ ಬಸವದಳ ಇವರ ಸಹಯೋಗದಲ್ಲಿ ನೀಡತಕ್ಕಂಥ ಈ ಸಮಾರಂಭದ ಅಧ್ಯಕ್ಷ ಸ್ಥಾನವನ್ನು ಶರಣರಾಗಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಶರಣ ಶ್ರೀ ಬಸವಂತರಾಯಗೌಡ ದಿದ್ದಿಗೆ ಅವರು ವಹಿಸಿಕೊಳ್ಳಬೇಕಂತ ಈ ಮೂಲಕ ಅವರಲ್ಲಿ ಶರಣು ಸಮಸ್ಯೆಗಳೊಂದಿಗೆ ಕೋರಿಕೊಳ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ದಿನದ ಅನುಭಾವಿಗಳು ಮತ್ತು ಆತ್ಮೀಯ ಸೋದರರಾಗಿರ್ತಕ್ಕಂಥ ಶರಣರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಶಂಕರ ಗುರಿಕಾರ ಉಪನ್ಯಾಸವರು ದಯವಿಟ್ಟು ವೇದಿಕೆಗೆ ಆಗಮಿಸಬೇಕೆಂದು ಕೋರಿಕೊಳ್ತಾ ಇದ್ದೇನೆ. ಅದೇ ರೀತಿಯಾಗಿ ಹಿರಿಯರು, ಆತ್ಮೀಯ ಹಿರಿಯ ಸೋದರಾಗಿರ್ತಕ್ಕಂಥ ಶರಣರಾಗಿರ್ತಕ್ಕಂಥ ಕರಿಯಗೌಡ ಕುರುಕುಂದವರು ದಯವಿಟ್ಟು ವೇದಿಕೆಗೆ ಆಗಮಿಸಬೇಕೆಂದು ಕೋರಿಕೊಳ್ತಾ ಇದ್ದೇನೆ. ಅದೇ ರೀತಿಯಾಗಿ ಅಕ್ಕನಾಗಿರ್ತಕ್ಕಂಥ ಅಕ್ಕಳಾಗಿರ್ತಕ್ಕಂಥ ಗಂಗಮ್ಮಕ್ಕನವರು ದಯವಿಟ್ಟು ವೇದಿಕೆಗೆ ಬಂದು ವೇದಿಕೆಗೆ ಆಗಮಿಸಬೇಕಂತ ಕೋರಿಕೊಳ್ತಾ ಇದ್ದೇನೆ. ಸುಮಂಗಲಮ್ಮ ಅಕ್ಕರು ಬಂದಿರಲಾರದ ಕಾರಣ ಹಿರಿಯರಾಗಿರ್ತಕ್ಕಂಥ ದಯವಿಟ್ಟು ವೇದಿಕೆಗೆ ಬಂದು ಬರಬೇಕಂತ ಕೋರಿಕೊಳ್ತಾ ಇದ್ದೇನೆ. ಅದೇ ರೀತಿಯಾಗಿ ಇನ್ನೋರ್ವ ಶರಣೀಯರಾಗಿರ್ತಕ್ಕಂಥ ಶ್ರೀಮತಿ ಶ್ರೀ ಸಾವಿತ್ರಮ್ಮ ಬಸವಲಿಂಗಪ್ಪ ಬಾದಲಿ ಬಸವ ಕೇಂದ್ರ ಸಿಂಧನೂರು ದಯವಿಟ್ಟು ವೇದಿಕೆಗೆ ಬರಬೇಕಂತ ಕೋರಿಕೊಳ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ದಿನದ ಪ್ರಾಸ್ತಾವಿಕ ನುಡಿಯನ್ನು ನುಡಿತಿರ್ತಕ್ಕಂಥ ಆತ್ಮೀಯ ಸೋದರನಾಗಿರ್ತಕ್ಕಂಥ ಶರಣ ಶ್ರೀ ಈರಂಗೌಡ ಸಣ್ಣಗೌಡರು ಬಸಾಪುರ ಅವರು ದಯವಿಟ್ಟು ವೇದಿಕೆ ಬರಬೇಕಂತ ಕೋರಿಕೊಳ್ತಾ ಇದ್ದೇನೆ. ಆತ್ಮೀಯರೇ, ಈ ಸಮಾರಂಭದ ಸ್ವಾಗತವನ್ನು ಕೋರಬೇಕೆಂದು ಶರಣಶ್ರೀ ವೀರಭದ್ರಪ್ಪ ಸೋದರಲ್ಲಿ ಈ ಮೂಲಕ ಕೋರಿಕೊಳ್ತಾ ಇದ್ದೇನೆ. ಸಮಾರಂಭದ ಸ್ವಾಗತ. ಈ ಸಮಾರಂಭದ ಸಮಾರಂಭವನ್ನು ವಿದ್ಯುಕ್ತವಾಗಿ ವಚನ ಪ್ರಾರ್ಥನೆಯೊಂದಿಗೆ ಪ್ರಾರಂಭಿಸಲಾಗುವುದು. ವಚನ ಪ್ರಾರ್ಥನೆಯನ್ನು ಆತ್ಮೀಯ ಸೋದರನಾಗಿರ್ತಕ್ಕಂಥ ಅನಿಮೇಶ್ ಬೇರಿಗೆ ಅವರು ಬಂದು ವಚನ ಪ್ರಾರ್ಥನೆಯನ್ನು ಮಂಡಿಸಬೇಕೆಂದು ಕೋರಿಕೊಳ್ತಾ ಇದ್ದೇನೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧು ಎನಗೆ ವಸುದೀಶ ಕಪಿಲಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನೇ. ಹನ್ನೊಂದನೇ ದಿನದ ಮೌಢ್ಯ ಮುಕ್ತ ಬದುಕಿಗಾಗಿ ವಚನ ಶ್ರಾವಣ ಎನ್ನುವಂಥ ಶ್ರಾವಣ ಕಾರ್ಯಕ್ರಮದ ನಿಮಿತ್ತ ಹಮ್ಮಿಕೊಂಡಂಥ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ವೇದಿಕೆ ಮೇಲಿರುವಂಥ ಮತ್ತು ಮುಂದೆ ಇರುವಂಥ ಎಲ್ಲ ಶರಣ ತಂದೆ ತಾಯಿಗಳಿಗೆ, ಮುದ್ದು ಮಕ್ಕಳಿಗೆ ಸರ್ವರಿಗೂ ಶರಣು ಶರಣಾರ್ಥಿಗಳು. ಶರಣ ಶ್ರೀ ನಡೆನುಡಿ ಸಿದ್ಧಾಂತವನ್ನಾಗಿಸಿಕೊಂಡಂಥ ಮಾದಾರ ಚೆನ್ನಯ್ಯನ ವಚನ. ನಡೆನುಡಿ ಸಿದ್ಧಾಂತವಾದಲ್ಲಿ, ನಡೆನುಡಿ ಸಿದ್ಧಾಂತವಾದಲ್ಲಿ ಕುಲವಾಲೆ ಸೂತಕವಿಲ್ಲ, ಕುಲವಾಲೆ ಸೂತಕವಿಲ್ಲ. ನಡೆನುಡಿ ಸಿದ್ಧಾಂತವಾದಲ್ಲಿ, ನಡೆನುಡಿ ಸಿದ್ಧಾಂತವಾದಲ್ಲಿ ಕುಲವಾಲೆ ಸೂತಕವಿಲ್ಲ, ಕುಲವಾಲೆ ಸೂತಕವಿಲ್ಲ. ನುಡಿಲೇಸು ನಡೆಹದ ಮಾವಾದಲ್ಲಿ, ನುಡಿಲೇಸು ನಡೆಹದ ಮಾದಲ್ಲಿ ಅದು ಬಿಡುಗಡೆ ಇಲ್ಲದವಲೇ. ನುಡಿಲೇಸು ನಡೆಹದ ಮಾವಾದಲ್ಲಿ ಅದು ಬಿಡುಗಡೆ ಇಲ್ಲದವಲೆ. ನಡೆನುಡಿ ಸಿದ್ಧಾಂತವಾದಲ್ಲಿ ಕುಲವಾಲೆ ಸೂತಕವಿಲ್ಲ, ಕುಲವಾಲೆ ಸೂತಕವಿಲ್ಲ. ನುಡಿಲೇಸು ನಡೆಹದ ಮಾವಾದಲ್ಲಿ ಅದು ಬಿಡುಗಡೆ ಇಲ್ಲದವಲೆ, ಅದು ಬಿಡುಗಡೆ ಇಲ್ಲದವಲೆ. ಕಳವು ಪಾರದ್ವಾರಂಗಳಲ್ಲಿ, ಕಳವು ಪಾರದ್ವಾರಂಗಳಲ್ಲಿ ವಾಲಬನರಿಯದೆ, ವಾಲಬನರಿಯದೆ. ಕೆಟ್ಟು ನಡೆಯುತ್ತಾ ಮತ್ತೆ ಕುಲಜಾರೆಂಬ, ಕೆಟ್ಟು ನಡೆಯುತ್ತಾ ಮತ್ತೆ ಕುಲಜಾರೆಂಬ ಒಡಲವಾರುಂಟೇ, ಒಡಲವಾರುಂಟೇ. ಕೆಟ್ಟು ನಡೆಯುತ್ತಾ ಮತ್ತೆ ಕುಲಜಾರೆಂಬ ಒಡಲವಾರುಂಟೇ ಒಡಲವಾರುಂಟೇ. ಆಚಾರವೇ ಕುಲ ಅನಾಚಾರವೇ ವಲೆ, ಆಚಾರವೇ ಕುಲ ಅನಾಚಾರವೇ ವಲೆ. ನಡೆನುಡಿ ಸಿದ್ಧಾಂತವಾದಲ್ಲಿ, ನಡೆನುಡಿ ಸಿದ್ಧಾಂತವಾದಲ್ಲಿ ಕುಲವಾಲೆ ಸೂತಕವಿಲ್ಲ, ಕುಲವಾಲೆ ಸೂತಕವಿಲ್ಲ. ಆಚಾರವೇ ಕುಲ ಅನಾಚಾರವೇ ವಲೆ. ಇಂತಿ ಉಭಯಾವ ತಿಳಿದರಿಯಬೇಕು, ಇಂತಿ ಉಭಯಾವ ತಿಳಿದರಿಯಬೇಕು. ಕೈ ಉಳಿ ಕತ್ತಿ ಅಡಿಗುಂಟ ಕಡಿಯಾಗಬೇಡ, ಕೈ ಉಳಿ ಕತ್ತಿ ಅಡಿಗುಂಟ ಕಡಿಯಾಗಬೇಡ. ಹರಿ ನಿಜಾತ್ಮ ರಾಮ ರಾಮನೇ, ಹರಿ ನಿಜಾತ್ಮ ರಾಮ ರಾಮನೇ. ನಡೆನುಡಿ ಸಿದ್ಧಾಂತವಾದಲ್ಲಿ ಕುಲವಾಲೆ ಸೂತಕವಿಲ್ಲ, ಕುಲವಾಲೆ ಸೂತಕವಿಲ್ಲ. ಆಚಾರವೇ ಕುಲ ಅನಾಚಾರವೇ ವಲೆ, ಆಚಾರವೇ ಕುಲ ಅನಾಚಾರವೇ ವಲೆ. ಸರ್ವರಿಗೂ ಶರಣು ಶರಣ.
ಬಸವಲಿಂಗಾಯ ನಮಃ. ಇದು ಹನ್ನೊಂದನೆಯ ಒಂದು ಮೌಢ್ಯ ಮುಕ್ತ ಬದುಕಿಗಾಗಿ ವಚನ ಶ್ರವಣ ಕಾರ್ಯಕ್ರಮ. ಇಂದಿನ ಈ ಒಂದು ಕಾರ್ಯಕ್ರಮದ ಘನಾಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ಬಸವಂತರಾಯಗೌಡರು ಇವರಿಗೆ ಶರಣರಿಗೆ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತಾ ಅವರಿಗೆ ಈ ಒಂದು ವೇದಿಕೆಗೆ ತುಂಬು ಹೃದಯದ ಸ್ವಾಗತ. ಅದೇ ರೀತಿಯಾಗಿ ಶರಣರಾದ ಶಾಂತಪ್ಪಣ್ಣವರು ಈ ಒಂದು ವೇದಿಕೆಗೆ ಆಗಮಿಸಬೇಕೆಂದು ಈ ಶರಣರೆಲ್ಲರ ಒಂದು ವಿನಂತಿಯ ಮೇಲೆ ಅವರಿಗೆ ಕೋರಿಕೊಳ್ಳುತ್ತೇನೆ. ಅದೇ ರೀತಿಯಾಗಿ ಇಂದಿನ ಈ ಒಂದು ವಿಷಯದ ಕುರಿತಾಗಿ ಉಪನ್ಯಾಸವನ್ನು ನೀಡಲು ಆಗಮಿಸಿರ್ತಕ್ಕಂಥ ಶರಣರಾದ ಶಂಕರ್ ಶಂಕರ್ ಗುರಿಕಾರ್ ಅವರಿಗೂ ಈ ಒಂದು ವೇದಿಕೆಗೆ ತುಂಬು ಹೃದಯದ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತಾ, ಅವರ ವಿಷಯ ಲಿಂಗವೆಂತರೆಂದರೆ ಯಾರು ಅನ್ನುವ ಒಂದು ವಿಷಯದ ಕುರಿತಾಗಿ ಅವರು ಉಪನ್ಯಾಸ ಮಾಡಲಿದ್ದಾರೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದ ಬಸವ ಕೇಂದ್ರದ ಅಧ್ಯಕ್ಷರಾಗಿರ್ತಕ್ಕಂಥ ಕರೇಗೌಡ್ರಿವರಿಗೂ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತ. ಅದೇ ರೀತಿಯಾಗಿ ಶರಣರಾದ ಶಾಂತಪ್ಪಣ್ಣ ಚಿಂಚಕಿಯವರಿಗೂ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತ. ಹಾಗೂ ತಾಯಿಯವರಾದ ಗಂಗಮ್ಮಕ್ಕವರಿಗೂ ಹಾಗೂ ತಾಯಿ ಸಾವಿತ್ರಮ್ಮ ಅವರಿಗೂ ಈ ಒಂದು ವೇದಿಕೆಗೆ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತಾ, ಇಂದಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ತಮ್ಮೆಲ್ಲರಿಗೂ ಈ ಒಂದು ಕಾರ್ಯಕ್ರಮದಲ್ಲಿ ತುಂಬು ಹೃದಯದ ಸ್ವಾಗತ, ಸುಸ್ವಾಗತ.
ವೀರಭದ್ರಪ್ಪ ಶರಣರಿಗೆ ಹೃತ್ಪೂರ್ವಕ ಶರಣಾರ್ಥಿಗಳನ್ನು ಸಲ್ಲಿಸುವುದರ ಮೂಲಕ ಈ ಸಮಾರಂಭವನ್ನು ವಿದ್ಯುಕ್ತವಾಗಿ ವಿಶ್ವಗುರು ಬಸವಣ್ಣನವರ ರೂಪಚಿತ್ರಕ್ಕೆ ಮಾಲಾರ್ಪಣೆ ಮಾಡುವುದರೊಂದಿಗೆ ಪುಷ್ಪಾರ್ಚನೆ ಸಲ್ಲಿಸುವುದರೊಂದಿಗೆ ಉದ್ಘಾಟನೆಗೊಳ್ಳಲಿದ್ದು, ಸರ್ವರು ಎದ್ದು ನಿಲ್ಲುವುದರ ಮೂಲಕ ಬಸವಣ್ಣನವರ ರೂಪಚಿತ್ರಕ್ಕೆ ಮಾಲಾರ್ಪಣೆ ಮಾಡಬೇಕೆಂದು ಕೋರಿಕೊಳ್ಳುತ್ತೇನೆ. ಶ್ರೀ ಗುರು ಬಸವಲಿಂಗಾಯ ನಮಃ. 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 ಸರ್ವರಿಗೂ ಶರಣು ಶರಣಾರ್ಥಿಗಳು.